ನಾನು ಕಳೆದ ವರ್ಷ ಹೋಗಿದ್ದು ಯುರೋಪಿಗೆ. ಏನ್ ನೋಡ್ಬೇಕು ನೀವು? ಆ ರಸ್ತೆಗಳೇನು, ದೊಡ್ಡ ದೊಡ್ಡ ಗಾರ್ಡನ್ಗಳೇನು, ಅವರ ಪ್ರತಿಮೆಗಳೇನು, ಊರು ಮಧ್ಯದಲ್ಲಿ ದೊಡ್ಡ ಕಾಲುವೆ, ಆ ಕಾಲುವೆಯಲ್ಲಿ ಒಂದು ಹಡಗು ಬರುತ್ತೆ. ಅಬಾಬಾ ಬಾಬಾ ಬಾಬಾ, ಎರಡು ಕಣ್ಣು ಸಾಲದು ಅಂತಾರಲ್ಲ, ನೆನಪಿಟ್ಕೊಳ್ಳಿ, ನಮ್ಮನ್ನು ಲೂಟಿ ಹೊಡೆದಿದ್ದದು, ನಮ್ಮನ್ನು ಲೂಟಿ ಹೊಡೆದಿದ್ದದು. ನಮ್ಮನ್ನಾಳಿದ ಬ್ರಿಟಿಷರು ಭಾರತದಿಂದ ತೆಗೆದುಕೊಂಡು ಹೋದಂತಹ ದುಡ್ಡನ್ನ ಇವತ್ತಿನ ಮೌಲ್ಯಕ್ಕೆ ಬದಲಾಯಿಸಿದ್ರೆ ಎಷ್ಟಾಗುತ್ತೆ? ಇವತ್ತಿನ ಮೌಲ್ಯಕ್ಕೆ ಬದಲಾಯಿಸಿದ್ರೆ 45 ಟ್ರಿಲಿಯನ್ ಸ್ಟರ್ಲಿಂಗ್ ಪೌಂಡ್ ಆಗುತ್ತೆ. ಯಾವ ಕನಸು ನಾವು ಈಗ ಕಾಣ್ತಾ ಇದ್ದೀವಲ್ಲ, ಅದರ 9 ಪಟ್ಟು ಜಾಸ್ತಿ ನಮ್ಮಿಂದ ತೆಗೆದುಕೊಂಡು ಹೋದಂಥದ್ದು. ಈ ದಾಳಿಗಳು ನಮ್ಮ ಮೇಲೆ ಆಗೋದಕ್ಕಿಂತ ಮುಂಚೆ ಜಗತ್ತಿನ ಎಕನಾಮಿಗೆ ಭಾರತದ ಪಾಲು 23%ರಷ್ಟಿತ್ತು. ಈ ಜಗತ್ತಿನಲ್ಲಿ 100 ರೂಪಾಯಿ ಹಣದ ವಹಿವಾಟು ನಡೆದಿದ್ರೆ ಭಾರತದಲ್ಲಿ 23 ರೂಪಾಯಿ ನಡೆದಿರ್ತಿತ್ತು. ಇಡೀ ಪ್ರಪಂಚವೆಲ್ಲ ಸೇರಿ 77% ವಹಿವಾಟನ್ನು ಮಾಡಿದ್ರೆ ನಾವು ನಮ್ಮ ದೇಶ 23% ವ್ಯವಹಾರ ಮಾಡ್ತಿದ್ವಿ. ಮೊನ್ನೆ IMF ಒಂದು ರಿಪೋರ್ಟ್ ನೋಡ್ತಾ ಇದ್ದೆ. ಮುಂದಿನ ದಿನಗಳಲ್ಲಿ ಪ್ರಪಂಚದ ಆರ್ಥಿಕತೆಯಲ್ಲಿ ಭಾರತದ ಪಾಲು 18%ರಷ್ಟಿರುತ್ತೆ ಅಂತ. We are coming back, ಬರ್ತೀವಿ ನಾವು ವಾಪಸ್ ಅಲ್ಲಿಗೆ. ಏನನ್ನ ಕಳ್ಕೊಂಡಿದ್ವು ಅಲ್ಲಿಗೆ ನಾವು ವಾಪಸ್ ಬರ್ತೀವಿ. 18%ಕ್ಕೆ ಬರ್ತಿದ್ದೀವಿ. ವರ್ಲ್ಡ್ ಬ್ಯಾಂಕ್, IMF ಹೇಳ್ತಾ ಇದ್ದಾವೆ, ಭಾರತನೇ ಹೋಪ್ ಈ ಸಲ ಅಂತ. ಭಾರತವೇ ಭರವಸೆ.